ಜಿಲ್ಲೆಯಲ್ಲಿ ನಿರಂತರವಾಗಿ ಸುರಿತಿರುವಂತಹ ಮಳೆಯಿಂದಾಗಿ ಬೆಣ್ಣೆ ಹಳ್ಳಕ್ಕೆ ಪ್ರವಾಹ ಬಂದಿದೆ. ಈ ಬೆಣ್ಣೆ ಹಳ್ಳ ಅಂದರೆ ನಿಜಕ್ಕೂ ಕೂಡ ರೈತರು ಬೆಚ್ಚಿ ಬೀಳ್ತಾರೆ. ಯಾಕೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ ನೋಡಿ. ಯಾವ ರೀತಿ ಬೆಣ್ಣೆ ಹಳ್ಳದ ನೀರು ಈ ತೋಟಗಳಿಗೆ ನುಗ್ಗುತ್ತೆ ಅನ್ನೋದು, ಯಾವ ರೀತಿ ನುಗ್ಗಿದೆ ನೋಡಿ. ಇದೊಂದು ತೆಂಗಿನ ತೋಟ. ಇಲ್ಲಿ ನೂರಾರು ತೆಂಗಿನ ಗಿಡಗಳನ್ನು ಹಾಕಲಾಗಿದೆ. ಈ ಒಂದು ತೆಂಗಿನ ತೋಟಕ್ಕೆ ಇದೀಗ ಬೆಣ್ಣೆ ಹಳ್ಳದ ನೀರು ನುಗ್ಗಿದೆ. ಇದರ ಪಕ್ಕ ಬೆಣ್ಣೆ ಹಳ್ಳ ಹರಿಯುತ್ತೆ. ಆದರೆ ಏನು ಹಾವೇರಿ ಮತ್ತು Gadag ಮತ್ತು ಕುಂದಗೋಳ ತಾಲೂಕಿನಲ್ಲಿ ಸುರಿದಂತಹ ಭಾರಿ ಮಳೆಯಿಂದಾಗಿ ಈ ಒಂದು ಹಳ್ಳಕ್ಕೆ ಸಾಕಷ್ಟು ಪ್ರಮಾಣ ನೀರು ಬರುತ್ತೆ. ನೋಡೋಕ್ಕೆ ಹಳ್ಳ ಅಂದರೂ ಕೂಡ ಇದು ನದಿ ಥರನೇ ಕಾಣುತ್ತೆ. ಈ ರೀತಿ ನೀರು ನಿಂತರೆ ಯಾವ ಗಿಡ ಉಳಿಯೋಕ್ಕೆ ಸಾಧ್ಯ ಮತ್ತು ಬೆಳೆಯೋಕ್ಕೆ ಸಾಧ್ಯ ಅನ್ನೋದು ರೈತರ ನೋವು. ಇದು ಒಂದು ಅಥವಾ 2 ದಿವಸ ಆದರೆ ಈ ತೆಂಗಿನ ಮರಗಳಿಗೆ ಏನು ಮ್ಯಾನೇಜ್ ಮಾಡೋದು. ಆದರೆ ಇದು ನಿರಂತರವಾಗಿ ಇದೇ ರೀತಿ ವಾರಗಟ್ಟಲೆ ಹೋದರೆ ಆ ತೆಂಗಿನ ಗಿಡಗಳಿಗೂ ಕೂಡ ಸಾಕಷ್ಟು ಸಮಸ್ಯೆ ಆಗುತ್ತೆ. ಅವು ಕೂಡ ಕೊಳೆತು ಹೋಗೋ ಸಾಧ್ಯತೆ ಇರುತ್ತೆ. ಈಗ ಅಲ್ಲಿ ಏನು ಮಾಡೋಕ್ಕೂ ಸಾಧ್ಯ ಇಲ್ಲ ರೈತರಿಗೆ. ಈ ಹಿನ್ನೆಲೆಯಲ್ಲಿ ಒಳಗಡೆ ತಮ್ಮ ಹೊಲಕ್ಕೆ ಹೋಗೋ ಪರಿಸ್ಥಿತಿ ಒಳಗಿಲ್ಲ. ನಿರಂತರವಾಗಿ ಇಷ್ಟೇ ಪ್ರಮಾಣದ ನೀರು ಹರಿತಾ ಇದೆ. ಇದು 2 ದಿವಸದಿಂದಲೂ ಕೂಡ ಹರಿತಾ ಇದೆ. ಈ ಹಿನ್ನೆಲೆಯಲ್ಲಿ ರೈತರು ಕಂಗೆಟ್ಟು ಹೋಗಿದ್ದಾರೆ. ಹಾಗೆ ಮುಂದಿನ ಭಾಗದಲ್ಲಿ ನೋಡಿದರೆ ಆ ಹಳ್ಳದ ನೀರು ಎಷ್ಟು ದೂರದವರೆಗಿದೆ ಅನ್ನೋದು ಕೂಡ ಕಾಣುತ್ತೆ. ಅಂದರೆ ಕಣ್ಣಿಗೆ ಏನು ಕಣ್ಣು ಎಷ್ಟು ಹಾಯಿಸ್ತೀವೋ ಅಷ್ಟು ದೂರದವರೆಗೂ ಕೂಡ ಈ ಒಂದು ಹಳ್ಳದ ನೀರು ಕಾಣ್ತಾ ಇದೆ. ಅದರ ಹಿಂಭಾಗನೂ ಕೂಡ ಬೇರೆ ಬೇರೆ ಗಿಡಗಳು ಕೂಡ ಮುಳುಗಿವೆ. ಒಟ್ಟಿನಲ್ಲಿ ಇವೆಲ್ಲ ನೋಡ್ತಾ ಇದ್ದರೆ ಈ ಒಂದು ಬೆಣ್ಣೆ ಹಳ್ಳದ ಸಮಸ್ಯೆಗೆ ಮುಕ್ತಿ ಇಲ್ವೇನೋ ಅನಿಸುತ್ತೆ. ಬನ್ನಿ, ಇಲ್ಲಿ ಒಬ್ಬ ನಮ್ಮ ರೈತರಿದ್ದಾರೆ, ಈ ಭಾಗದ ರೈತರು. ಅವರು ಯಾವ ರೀತಿ ಬೆಣ್ಣೆ ಹಳ್ಳ ಸಮಸ್ಯೆಯನ್ನು ತಂದೊಡ್ಡುತ್ತೆ ಅಂತ ಹೇಳ್ತಾರೆ. ಇದು ಪ್ರತಿ ವರ್ಷದ ಸಮಸ್ಯೆ ಇದು ಬೆಣ್ಣೆ ಹಳ್ಳ. ರೈತರಿಗೆ ಏನೆಲ್ಲ ತೊಂದರೆ ಕೊಡ್ತಾ ಇದೆ? ಫಾರ್ ಎಕ್ಸಾಂಪಲ್ ಇಲ್ಲೇ ನೀವು ನೋಡ್ತಾ ಇರ್ಬೋದು, ಇಂಥ ಒಂದು ಅವಾಂತರವನ್ನು ಸೃಷ್ಟಿ ಮಾಡ್ತೆ. ಏನಿದು, ಯಾಕೆ ಇಷ್ಟೊಂದು ಸಮಸ್ಯೆ ಇದೆ ಅದು?
ನಾವು ಆರೇಕುರಟ್ಟಿಯವರು, ರಂಗರೆಡ್ಡಿ ಅಂತೇಳಿ, ಹನುಮರೆಡ್ಡಿ ರಂಗರೆಡ್ಡಿ. ಈ ಬೆಣ್ಣೆಹಳ್ಳದಿಂದ ಅಕ್ಕಪಕ್ಕ ಇರುವಂಥ ಊರಿನವ್ರಿಗೂ ಭಾಳ ತೊಂದರೆ ಆಗೈತಿ. ಇಲ್ಲಿರೋ ಸುಮಾರಾಗಿ 2 ಕಿಲೋಮೀಟ್ರ್ ಅಗಲವಾಗಿರುವಂಥ ಎಲ್ಲ ಜಮೀನುಗಳು ಜಲಾವೃತ ಆಗ್ತಾವೆ. ಇದು ಸತತವಾಗಿ ನಡೀತಾ ಐತಿ, ಇದೇನು ಒಂದು ವರ್ಷದ್ದಲ್ಲ. ಈಗ ಮೊನ್ನೆ ಇದೇ ಈ 3 ದಿವಸದ ಹಿಂದಡೆ ಸುರಿದ ಮಳೆಗೆ ಸಂಪೂರ್ಣವಾಗಿ ಎಲ್ಲ ಇದಾಗವು. ಈಗ ಆಲ್ರೆಡಿ ಬಿತ್ತಿಗೆ ಆಗ್ಯಾವ, ಹೆಸರು ಬಿತ್ತನೆ ಮಾಡಿದಾರೆ, ಗೊಂಜಾಳ ಹಾಕ್ಯಾರ, ಅದೆಲ್ಲ ಇದಾಗಿದ್ದರಿಂದ ಸಂಪೂರ್ಣವಾಗಿ ಎಲ್ಲವೂ ಹಾಳಾಗಿ ಹೋಗ್ಬಿಟ್ಟು ಇದಕ್ಕೆ ಸರ್ಕಾರ ಆಗಲಿ ಅಧಿಕಾರಿಗಳಾಗಲಿ ಏನೋ ಒಂದು ಮುತುವರ್ಜಿ ವಹಿಸಿ ಜನರಿಗೆ ಅನುಕೂಲವಾಗುವಂಥದ್ದು ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತೇಳಿ ಹೇಳ್ತೇವೆ.
ಇದು ಒಬ್ಬ ರೈತರ ನೋವು. ಇದು ಕೇವಲ ಒಬ್ಬರದಷ್ಟೇ ಅಲ್ಲ, ಇಂಥ ನೂರಾರು ಸಾವಿರಾರು ರೈತರು ನಿರಂತರವಾಗಿ ಈ ಒಂದು ಬೆಣ್ಣೆ ಹಳ್ಳದ ಪ್ರವಾಹಕ್ಕೆ ಏನು ಸಮಸ್ಯೆಯನ್ನು ಎದುರಿಸ್ತಾನೆ ಇದ್ದಾರೆ. ಈ ಒಂದು ಬೆಣ್ಣೆ ಹಳ್ಳಕ್ಕೆ ಈ ನೀರು ಅದು ಹೊರಗಡೆ ಬರದಂತೆ ತಡೆಗೋಡೆ ನಿರ್ಮಿಸಬೇಕು ಅನ್ನೋದು ಹಲವಾರು ದಶಕಗಳ ಒಂದು ಬೇಡಿಕೆ. ಆದರೆ ಅದು ಇದುವರೆಗೂ ಕೂಡ ಈಡೇರಿಲ್ಲ. ಇದರಿಂದಾಗಿ ಇದೀಗ ಅಕ್ಕಪಕ್ಕದ ಹೊಲಗಳಿಗೆ ನೀರು ನುಗ್ಗಿ ಸಾಕಷ್ಟು ಅವಾಂತರವನ್ನು ಸೃಷ್ಟಿ ಮಾಡ್ತಾ ಇದೆ. ಕ್ಯಾಮರಾ ಪರ್ಸನ್ ಅಕ್ಷಯ್ ಜೊತೆ ನರಸಿಂಹಮೂರ್ತಿ ಪ್ಯಾಟಿ, TV9 Dharawad.